ಕಳೆದ ಹದಿನೈದು ದಿವಸಗಳಿಂದ ಬೀದರ್ ಕಲಬುರ್ಗಿ ಯಾದಗಿರಿನಲ್ಲಿ ನಾವು ಹಿಂದೆಂದೂ ನೋಡಿದಂಥ ಧಾರಾಕಾರದ ಮಳೆ ಆಗ್ತಾ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಬೀದರ್ ಕಲಬುರ್ಗಿ ಯಾದಗಿರಿಯಲ್ಲಿ ಮುಂಗಾರು ಮಳೆ ಬಹಳ ತುಂಬ ಚೆನ್ನಾಗಾಗಿತ್ತು ಅಧ್ಯಕ್ಷರೇ ನಮ್ಮೆಲ್ಲ ರೈತರು ಅತ್ಯಂತ ಖುಷಿಯಿಂದ ತೊಗರಿ ಸೋಯಾಬೀನ್ ಉದ್ದ ಹೆಸರು ರೀತಿಯಲ್ಲಿ ಬಿತ್ತಣಿಕೆ ಮಾಡಿದ್ರು ಅಧ್ಯಕ್ಷರೇ ಅಧ್ಯಕ್ಷರೇ ನಂಬಲ್ಲಿ ಈ ಸಲ ಬೀದರ್ ಜಿಲ್ಲೆಯೊಳಗೆ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಬೀದರ್ ಕಲಬುರಗಿಯಲ್ಲಿ ಅಧ್ಯಕ್ಷರೇ ಆರು ಲಕ್ಷ ಹೆಕ್ಟೇರ್ ಎಕರೆಯಲ್ಲಿ ತೊಗರಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ನಮ್ಮ ಕಡೆಯ ಅಧ್ಯಕ್ಷರೇ ತೊಗರಿ ಎಲ್ಲ ಪೂರ್ತಿ ಮಳೆಯಿಂದ ನೆಲಸ ಆಗ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ಸೋಯಾಬೀನ್ ಯಾವ ಹಂತದೊಳಗೆ ಈಗ ಸದ್ಯ ಅಂದ್ರೆ ಅಧ್ಯಕ್ಷರೇ ಅದು ಬಿಸಿಲು ಬಿದ್ದು ಜರ ಗಾಳಿ ಬೀಜ ತುಂಬ ಅಧ್ಯಕ್ಷರೇ ಸೋಯಾಬೀನ್ ಈಗ ಅದು ತುಂಬ್ಕೊಲಕ್ ತಯಾರಿಲ್ಲ ಅಧ್ಯಕ್ಷರೇ ಹೆಸರ ಉದ್ದ ಬಹಳ ಒಳ್ಳೆ ರೀತಿಯಲ್ಲಿ ಈ ಸಲ ಫಸಲು ಬಂದ ಅಧ್ಯಕ್ಷರೇ ಪರಿಸ್ಥಿತಿ ಹೆಂಗದ ಅಧ್ಯಕ್ಷರೇ ಅಂದ್ರ ಆ ಹೆಸರಿನ ರಾಶಿ ಮಾಡ್ಕೊಂಬಂಥ ಸ್ಥಿತಿದೊಳಗೆ ಯಾವ ರೈತರು ಇಲ್ಲ ಅಧ್ಯಕ್ಷರೇ ಪ್ರತಿಯೊಬ್ಬ ರೈತರು ಕಣ್ಣೀರಿಡ್ತಕ್ಕಂಥ ಪರಿಸ್ಥಿತಿ ಇದೆ ಅಧ್ಯಕ್ಷರೇ ಅಧ್ಯಕ್ಷರೇ ಈ ಸಲ ಅತಿಯಾದ ಮಳೆಯಿಂದ ಅಧ್ಯಕ್ಷರೇ ಮನ್ನ ಮುಖ್ಯಮಂತ್ರಿಗಳಿಗೆ ಪ್ರಭು ಚವ್ಹಾಣ್ ಗಮನಕ್ಕೆ ತಂದಿದ್ದಾರೆ ಅಧ್ಯಕ್ಷರೇ ಹರ್ಕೊಂಡು ರೋಡ್ ಮೇಲೆ ಬಿದ್ದು ಸತ್ತ ಅಧ್ಯಕ್ಷರೇ ಎಷ್ಟು ಮಂದಿಗಳು ಬಾಯಿ ಅಧ್ಯಕ್ಷರೇ ಬಾಯಿ ಎಲ್ಲ ಸಂಪೂರ್ಣ ಅಧ್ಯಕ್ಷರೇ ಪಂಪ್ಸೆಟ್ಗಳು ಎಲ್ಲ ಹರ್ಕೊಂಡು ಹೋಗ್ಯಾವ ಅಧ್ಯಕ್ಷರೇ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ತಾವು ತಮ್ಮ ಒಳ್ಳೆ ಕ್ರಿಯಾಶೀಲ ಮಂತ್ರಿಗಳಿಗೆ ಶಾಸಕರಿಗೆ ಯಾರಿಗೆ ರೈತರು ನೋ ಅತ್ಯಂತ ಸಮೀಪದಿಂದ ನೋಡಿ ಅರ್ಥ ಮಾಡ್ಕೋಬಲ್ರು ಯಾರು ಸರ್ಕಾರಿ ಶಾಲೆಯೊಳಗೆ ಕನ್ನಡ ಮಾಧ್ಯಮದಾಗ ಓದು ಮಂತ್ರಿ ಆಗಿರೋ ಶಾಸಕರಾಗಿರೋ ಅಂಥವ್ರಿಗೆ ಮಾತ್ರ ನಮ್ಮ ಕಡೆ ನೀವೇಂದ್ರೆ ಕಸರ ನಮ್ದು ಏನ್ ತಕ್ಲಿಫ್ ಅದ ಅಂತ ಹೇಳಿ ನೋಡ್ ನೋಡ್ತಿರ್ಕೋಬಹುದು ಅಧ್ಯಕ್ಷರೇ ಅದಕ್ಕಾಗಿ ಅಧ್ಯಕ್ಷರೇ ಇವತ್ತ ಒಂದು ಎಲ್ಲರೇ ಒಂದು ಗುಂಡಿ ಬಿದ್ದದಂದ್ರ ಅದ್ರ ಬಗ್ಗೆ ಎರಡು ಮೂರು ಗಂಟೆ ಚರ್ಚೆ ಆತ ಅಧ್ಯಕ್ಷರೇ ಬೆಂಗಳೂರ ನನಗೂ ಹೆಮ್ಮೆದ ಅಧ್ಯಕ್ಷರೇ ಬೆಂಗಳೂರ್ನ ಈ ರಾಜ್ಯ ಕನ್ನ ಕೊಡ್ತಕ್ಕಂಥ ನಗರ ಅದ್ರ ಬಗ್ಗೆ ನನಗೇನು ಏನು ಬೇಜಾರಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಬಂದು ನೋಡ್ರಿ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ತೂತ ಬಿದ್ದು ಹೋಗ್ಯಾವ ಅಧ್ಯಕ್ಷರೇ ಅವ್ರ ಮೈ ಮೇಲೆಲ್ಲ ಗುಂಡಿ ಅಧ್ಯಕ್ಷರೇ ಯಾರಿಗೆ ನಿಜವಾಗಿ ಆ ರೈತರ ಕಳ್ಕಳಿಲ್ಲ ಅಧ್ಯಕ್ಷರೇ ಅಂಥವ್ರಿಗೆ ಮಾತ್ರ ಅದು ನೋಡ್ಲಿಕ್ಕೆ ಸಿಕ್ತ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಅಧ್ಯಕ್ಷರೇ ಒಬ್ಬ ರೈತ ಎಲ್ಲಿಂದೋ ಸಾಲ ಸೂಲ ಮಾಡಿ ಯಾರ ಬಲ್ಲೋ ಸಹಕಾರ ಸಾಲ ಬ್ಯಾಂಕಿನ ಸಾಲ ಮಾಡಿ ತೊಗರಿ ಸೋಯಾಬೀನ್ ಉದ್ದ ಹೆಸರು ಮೂರು ಬಿತ್ತೇನು ಅಧ್ಯಕ್ಷರೇ ಒಂದು ಚೀಲ ಮಾಲ್ ಆಗಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಹೊಲಕ್ ಹೋಗ ಹಾದಿಗಳು ಹ್ಯಾಂಗ ಅಧ್ಯಕ್ಷರೇ ಮನುಷ್ಯರು ನಡೀಲಿಕ್ಕೆ ಸಾಧ್ಯ ಇಲ್ಲ ದನಗಳು ಹೋಗ್ಲಕ್ ಸಾಧ್ಯ ಇಲ್ಲ ಅಂತ ಗ್ರಾಮೀಣ ರಸ್ತೆಗಳು ಮಾನ್ಯ ಉಪ ಮುಖ್ಯಮಂತ್ರಿಗಳು ಅವ್ರಿಗೆ ಕೈ ಮುಗಿತಿನ ನಾನು ಸರ್ ತಾವು ಗ್ರಾಮೀಣ ರಸ್ತೆಗಳಿಗೆ ನಮ್ಮ ರೈತರಿಗೆ ಹೊಲಕ್ಕೆ ಹೋಗಿ ಹಾದಿ ಮಾಡ್ಕೊಡ್ರಿ ಸರ್ ಆಮೇಲೆ ಯಾವುದೇ ಬೆಂಗಳೂರು ಮಾಡಿ ಸರ್ ಗ್ರೇಟರ್ ಬೆಂಗಳೂರು ಮಾಡ್ರಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ ನಮ್ದು ಸಹಕಾರ ಅದ ಅದಕ್ಕ ತಾವು ಒಂದು ಸಲ ತಾವು ಬಸ್ ಕಲ್ಯಾಣಕ್ಕೆ ಒಂದ್ಸಲ ಬರ್ರಿ ಸರ್ ಬೀದರ್ಗೆ ಬರ್ರಿ ಕಲಬುರಗಿಗೆ ಬರ್ರಿ ಸರ್ ಒಂದು ಸಲ ರೈತರ ಜೊತೆ ಆ ಹಾದಿಗೊಳಗಿ ಒಂದು ಸಲ ತಾವು ನಡೆದು ನೋಡ್ ಸರ್ ನೀವು ಕಣ್ಣೀರ್ ಹಾಕ್ತೀರಿ ಸರ್ ಅವ್ರ ಪರಿಸ್ಥಿತಿ ಅವ್ರ ಕಣ್ಣೀರ್ ಹಾಕ್ತೀರಿ ಸರ್ ಅದಕ್ಕಾಗಿ ಸರ್ ಏನು ರಾಷ್ಟ್ರ ಕವಿ ಕುವೆಂಪು ಅವರು ಸರ್ ರಾಷ್ಟ್ರ ಕವಿ ಕುವೆಂಪು ಅವರು ರೈತರ ಬಗ್ಗೆ ಯಾರು ಅರಿಯದ ನಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು ಗೌರವ ಕಾಶಿಸದೆ ನೇಗಿಲ ಕುಲದೊಳಗಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ್ರೆ ಅಧ್ಯಕ್ಷರೇ ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ ನಿಂತಿದ್ದು ಅದ್ರ ಮೇಲೆ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ತಮ್ಮ ಕೈ ಮುಗಿತೀನಿ ನಾನು ಒಂದು ಕೆಲವೇ ದಿನದೊಳಗ ಅಲ್ಲಿ ನೋಡಿದಂತ ಪರಿಸ್ಥಿತಿ ಅಲ್ಲಿ ರೈತರು ಎಷ್ಟು ಕಷ್ಟದೊಳಗಿದ್ದಾರ ಇವತ್ತು ರೈತ ಏನೋ ಆಶೆ ಮಾಡಿ ಈ ಸಲ ಮುಂಗಾರು ಚಂದಾಗ್ಯದಪ್ಪ ನನ್ನ ಮಗಳು ಮದಿ ಮಾಡಮ್ಮಿ ಅಂತ ಹೇಳಿ ಆಶಾದೊಳಗಿದ್ದನು ಎಲ್ಲೋ ಕಷ್ಟಪಟ್ಟು ಬೆಂಗಳೂರ್ಕೋ ಹುಬ್ಬಳ್ಳಿ ಧಾರವಾಡಕ್ಕೋ ತನ್ನ ಮಗನಿಂದ ಓದಿ ಓದ್ಲಿಕ್ಕಿತ್ತ ಲಗಚ್ಚರೇ ಅವನು ಫೀಸ್ ಕಟ್ಟತಕ್ಕಂಥ ಪರಿಸ್ಥಿತಿಯೊಳಗ ನಮ್ಮ ರೈತಿಲ್ಲ ಹರಿಯಾದ ಮಗಳ ಮದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ರೈತರಿಲ್ಲ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ತಾವು ಈ ಸಲ ದೊಡ್ಡ ಮನಸ್ಸು ಮಾಡಿ ಎಷ್ಟು ರೈತರು ಬೆಳೆ ಹಾನಿಯಾಗಿ ಹೋಗ್ಯದ ಉದ್ದ ಹೆಸರ ಸೋಯಾಬೀನ್ ತೊಗರಿ ಕೊಚ್ಕೊಂಡು ಹೋಗ್ಯದ ಅತ್ಯಂತ ಮಾನವೀಯತೆ ಅಂದ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ಕರ್ಕೊಂಡೋ ಇದು ಸರ್ವೆ ಮಾಡಿಸಿ ಒಂದು ಎಕ್ರೆಗ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಕುಡಿಸತಕ್ಕಂತ ಕೆಲಸ ಆಗ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಇವತ್ತು ನಮ್ಮ ರೈತರು ಬೀದರ್ ಜಿಲ್ಲೆಯೊಳಗೆ ರೈತರು ಕಲಬುರಗಿ ಜಿಲ್ಲೆಯೊಳಗ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಕಟ್ತಾ ಇದ್ದಾರೆ ಅಧ್ಯಕ್ಷರೇ ಇನ್ಶೂರೆನ್ಸ್ ಅವ್ರಿಗೆ ನೋಡ್ರಿ ಅಧ್ಯಕ್ಷರೇ ಅವ್ರು ಯಾವ ರೀತಿ ಅದು ಕ್ರಾಫ್ಟ್ ಕಟ್ಟಿಂಗ್ ಎಕ್ಸ್ಪೀರಿಯೆಂಟ್ ಮಾಡ್ತಾರಂತ ಅಧ್ಯಕ್ಷರೇ ಏಳು ವರ್ಷದಿಂದ ಹಿಡಿತಾರಂತ ಅಧ್ಯಕ್ಷರೇ ಏಳು ವರ್ಷ ಈ ಸಲ ನಮ್ಮ ಬೆಳೆ ಸಂಪೂರ್ಣ ಹಾಳಾಗಿ ಹೋಗ್ಯದ ಅವ್ರ ಯಾವ ರೀತಿ ಎಕ್ಸ್ಪಿರಿಮೆಂಟ್ ಮಾಡ್ತಾರಂದ್ರೆ ವರ್ಷದ ಇಳುವರಿ ಅಧ್ಯಕ್ಷರೇ ಏಳು ವರ್ಷದ ಇಳುವರಿ ನೀವು ತೆಗೆದು ಅವನಿಗೆ ಬೆಳೆ ವಿಮೆ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಾನು ಕಳೆ ಪ್ರಯತ್ನ ಮಾಡ್ತೀನಿ ಉಪಮುಖ್ಯಮಂತ್ರಿಗಳೇ ನಿಮಗೆ ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನಮ್ಮ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು ನಿಮ್ಮ ನಿಮ್ ಬಗ್ಗೆ ನನಗೆ ಅಪಾರ ಗೌರವದ ಒಂದು ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ನೋಡಿದ್ರಂದ್ರ ತಾವು ಕಣ್ಣೀರು ಹಾಕ್ತಿರ ಅಲ್ಲಿ ಕುಂತ ರೈತರ ಪರಿಸ್ಥಿತಿ ಕಣ್ಣೀರು ಹಾಕ್ತಿರಿ ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ ನಾನು ಹೇಳ್ದ ನಮ್ಮ ಕಷ್ಟ ನಾನು ಹೇಳ್ದೆ ನಿಮಗ ನಮ್ಮ ನಿಮ್ಗ ಒಂದು ಗುಂಡಿ ಬಿದ್ದರೆ ಇಷ್ಟು ತ್ರಾಸ ಆಗ್ತದೆ ಬೆಂಗಳೂರದಾಗ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಲತ್ತಾರ ಅಧ್ಯಕ್ಷರೇ ನಮ್ಗೆ ಯಾವ ರೀತಿ ನೋವು ಆಗ್ಲಿಕ್ಕಿಲ್ಲ ರೈತರು ಮೈ ಮೇಲೆ ಅಧ್ಯಕ್ಷರೇ ಒಂದು ಬಟ್ಟಿ ಇಲ್ಲ ಅವಕ್ಕೊಂದು ಲುಂಗಿ ಇಲ್ಲ ಅವಕ್ಕೊಂದು ಅಂಡರ್ ಇಲ್ಲ ಅಷ್ಟು ಪರಿಸ್ಥಿತಿದೊಳಗ ರೈತರು ಕಣ್ಣೀರ್ ಇಲ್ಲತ್ತಾರ ಅಧ್ಯಕ್ಷರೇ ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನು ಮಾಡ್ತೇನೆ ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನು ಪರಿಹಾರ ಕೊಡಬೇಕು ಇವತ್ತ ನೀವು ಯಾರಿಗೇನೇ ಕಳಿಸ್ತಿರ ಅಧ್ಯಕ್ಷರೇ ತಲಾಟಿ ಹೋತನ ಅಧ್ಯಕ್ಷರೇ ಬಂದರಿ ಮೇಲೆ ನಿಂತ ಕೆಸಿಂದ ಯಾರದ ನೋಡ್ಕೊಂಡು ಬಂದು ನಾನು ನೋಡ್ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ ಇವತ್ತ ಯಾರಿಗೆ ನಿಜವಾಗ್ನು ಆ ರೈತರ ಬಗ್ಗೆ ಕಾಳಜಿಯಾದನು ಅದಕ್ಕೆ ದಯಮಾಡುವ ಒಂದು ವಿಶೇಷ ತಂಡ ಮಾಡಿದೆ ಅಧ್ಯಕ್ಷರೇ ಇವತ್ತು ಬಿ ಆರ್ ಪಾಟೀಲ್ರು ಕೂಡ ನಮ್ಮ ಕಡದವ್ರೆ ಹರ ಇವತ್ತು ಅಲ್ಲಿ ಎಷ್ಟು ತಕ್ಲೀಫ್ ಅದ ಅಂತಕ್ಕಂಥದ್ದು ಇವತ್ತು ರೈತರು ಎಷ್ಟು ತೊಂದರೆದಾಗ ಅಂತಕ್ಕಂಥದ್ದು ಬಿ ಆರ್ ಪಾಟೀಲ್ ನನಕಿನ ಚೆನ್ನಾಗಿ ಗೊತ್ತದ ಅವರು ಸರ್ಕಾರದೊಳಗಿದ್ದೀರಿ ತಾವು ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರಿಗೆ ಪ್ರಮುಖ ಅಧಿಕಾರಿಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆರ್ ಡಿ ಪಿ ಆರ್ದವರಿಗೆ ತಾವು ಒಂದು ತಣ್ಣ ಮಾಡಿ ಇವತ್ತ ಒಂದು ವೇಳೆ ತಾವು ಬಂದಿಲ್ಲ ಅಂದ್ರೆ ಈಗ ನೋಡ್ರಿ ಸರ್ ತಮಗೆ ಗೊತ್ತದ ಹೆಸರಾಗ್ಯಾವ ಉದ್ದಾಗ್ಯಾವ ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿ ಅವ ಯಾವ ಹೊಲದೊಳಗೆ ಹೊಲಕ್ಕೆ ಬರ್ತದೆ ಹೇಳ್ರಿ ಯಾವ ಹೊಲದ ಖಾಲಿ ಡಪ್ಲಿಲ್ಲ ಅಧ್ಯಕ್ಷರ ಪರಿಸ್ಥಿತಿ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯದ ಅದ್ರ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಲಿ ಅಂತ ಹೇಳಿ ವಿನಂತಿ ಮಾಡಿದ್ಯವಾದಗಳು